ರಾಜ್ಯ ಕಾಂಗ್ರೆಸ್ನಲ್ಲಿ ಬೆಳಗಾವಿ ಬೆಂಕಿ ಮತ್ತೆ ಹೊತ್ಕೊಂಡಿದೆ. ಈ ಬಾರಿ ಅದರ ಮುಂಚೂಣಿಯಲ್ಲಿರುವವರು ಮುಖ್ಯಮಂತ್ರಿ Siddaramaiah ಸಚಿವ ಸಂಪುಟದಲ್ಲಿ ಲೋಕೋಪಯೋಗಿ ಸಚಿವರಾಗಿರುವ Sathish Jarakiholi. ಅವರು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು ಹೌದು, ಪ್ರದೇಶ Congress ಸಮಿತಿಯ ಕಾರ್ಯಾಧ್ಯಕ್ಷರು ಹೌದು. ಅವರ ನೇರ ಗುರಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮತ್ತು ಅವರ ಆಪ್ತ ಬಣದಲ್ಲಿ ಮೊದಲಿನಿಂದಲೂ ಗುರುತಿಸಿಕೊಂಡಿರುವ ಬೆಳಗಾವಿಯ ಇನ್ನೊಬ್ಬ ಸಚಿವೆ Lakshmi Hebbalkar. ಬಂಡಾಯಕ್ಕೆ ಕಾರಣ ಸ್ಥಳೀಯ ಅಧಿಕಾರಿಗಳ ವರ್ಗಾವಣೆಯಲ್ಲಿ ತಮ್ಮ ಶಿಫಾರಸಿಗೆ ಮನ್ನಣೆ ಸಿಗದೆ ಬಂಡಾಯಕ್ಕೆ ಕಾರಣ ಸ್ಥಳೀಯ ಅಧಿಕಾರಿಗಳ ವರ್ಗಾವಣೆಯಲ್ಲಿ ತಮ್ಮ ಶಿಫಾರಸಿಗೆ ಮನ್ನಣೆ ಸಿಗದೆ ಸಹೋದ್ಯೋಗಿ ಸಚಿವೆ ಮಾತೇ ನಡೆದಿರೋದು ಮತ್ತು ಅದಕ್ಕೆ ಡಿಕೆ ಶಿವಕುಮಾರ್ ಬೆಂಬಲ ಇದೆ ಎಂಬ ಅನುಮಾನಗಳು ವ್ಯಕ್ತವಾಗ್ತಾ ಇರೋದು. ಇಷ್ಟೆಲ್ಲ ವಿವಾದಗಳ ಮಧ್ಯೆಯೂ ಮುಖ್ಯಮಂತ್ರಿ Siddaramaiah ನಿಗೂಢ ಮೌನಕ್ಕೆ ಶರಣಾಗಿರುವುದು ಹಲವು ಸಂಶಯಗಳನ್ನು ಹುಟ್ಟುಹಾಕಿದೆ. ಬರೀ ಅಧಿಕಾರಿಗಳ ವರ್ಗಾವರ್ಗಿ ವಿಚಾರಕ್ಕೆ ಈ ಬಂಡಾಯದ ಕಿಡಿ ಹೊತ್ಕೊಂಡಿಲ್ಲ, ಬದಲಾಗಿ ಇತರೆ ವಿಚಾರಗಳು ಇದರಲ್ಲಿ ಅಡಕವಾಗಿವೆ. ಯಥಾಪ್ರಕಾರ ಇದು ಸತೀಶ್ ಒಬ್ಬರದ್ದೇ ದನಿಯಲ್ಲ, ಇದರ ಹಿಂದೆ Congress ನ ಪ್ರಭಾವಿ ಶಕ್ತಿಗಳ ಬೆಂಬಲವೂ ಇದೆ. ಒಟ್ಟಾರೆ ಪಕ್ಷ ಹಾಗೂ ಸರ್ಕಾರದಲ್ಲಿ ಪ್ರಬಲವಾಗ್ತಾ ಇರುವಂತಹ ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಶಿವಕುಮಾರ್ ಅವರ ವೇಗದ ಓಟಕ್ಕೆ ಕಡಿವಾಣ ಹಾಕೋದು ಇದರ ಹಿಂದಿರುವ ಉದ್ದೇಶ ಎಂಬುದು ಬೆಳವಣಿಗೆಗಳ ಒಳಹೊಕ್ಕು ನೋಡಿದ್ರೆ ಕಂಡುಬರುವಂತಹ ಅಂಶ. ಈ ಬೆಳವಣಿಗೆಗಳು ಒಂದ್ ಕಡೆಯಾದ್ರೆ ಇದರ ನಡುವೆಯೇ ಆದಾಯಕ್ಕೂ ಮೀರಿ ಅಕ್ರಮವಾಗಿ ಆಸ್ತಿ ಸಂಪಾದಿಸಿದ ಆರೋಪಕ್ಕೆ ಸಂಬಂಧಿಸಿದಂತೆ ಸಿಬಿಐ ತನಿಖೆಗೆ ನೀಡಿದಂತಹ ತಡೆಯಾಜ್ಞೆಯನ್ನು ತೆರವು ಮಾಡಿರುವಂತಹ ಹೈಕೋರ್ಟ್ 3 ತಿಂಗಳಲ್ಲಿ ತನಿಖೆ ಮುಗಿಸುವಂತೆ ಸೂಚನೆ ನೀಡಿದೆ. ಇದು ಕೂಡ ಶಿವಕುಮಾರ್ ಪಾಲಿಗೆ ಮತ್ತೊಂದು ರೀತಿಯಲ್ಲಿ ಹೊಸ ಸಂಕಷ್ಟವನ್ನು ತಂದೊಡ್ಡಿದೆ. ಇನ್ನು ಜಾರಕಿಹೊಳಿ ಸಹೋದರರ ಪೈಕಿ ಹೆಚ್ಚು ಮಾತನಾಡದ ಆದರೆ ಗಂಭೀರ ಸ್ವಭಾವದ Sathish Jarakiholi ಬೆಳಗಾವಿ ರಾಜಕಾರಣದಲ್ಲಿ ತಮ್ಮದೇ ಪಾರುಪತ್ಯ ಕಾಪಾಡಿಕೊಂಡಿದ್ದಾರೆ. ಅದನ್ನ ಮೀರಿ ಯಾರೂ ಬೆಳೆಯುವಂತಿಲ್ಲ. ಹಾಗೊಂದ್ ವೇಳೆ ಬೆಳೆಯಲು ಪ್ರಯತ್ನಿಸಿದವರು ರಾಜಕೀಯವಾಗಿ ಮೂಲೆ ಗುಂಪಾಗಿದ್ದಾರೆ. ಅವರೊಬ್ಬರೇ ಅಲ್ಲ, ಅವರ ಸೋದರ ಈಗ BJP ಯಲ್ಲಿರುವ ಮಾಜಿ ಸಚಿವ Ramesh Jarkiholi ಕೂಡ ಇದಕ್ಕೆ ಹೊರತಲ್ಲ. ಈ ಹಿಂದೆ ಜೆಡಿಎಸ್ Congress ಮೈತ್ರಿ ಸರ್ಕಾರವಿದ್ದಾಗ ಬೆಳಗಾವಿ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ಸಂಬಂಧಿಸಿದಂತೆ ಆಗಲೂ ಶಾಸಕರಾಗಿದ್ದ Lakshmi Hebbalkar ಮತ್ತು Ramesh Jarkiholi ನಡುವೆ ಪ್ರತಿಷ್ಠೆಯ ದೊಡ್ಡ ಕದನವೇ ನಡೆದಿತ್ತು. ಆಗ್ಲೂ ಕೂಡ ಶಿವಕುಮಾರ್ ಹೆಬ್ಬಾಳ್ಕರ್ ಪರ ನಿಂತಿದ್ರು. ಕಡೆಗೆ ಈ ಕಾಳಗ ಮೈತ್ರಿ ಸರ್ಕಾರಕ್ಕೆ ಮುಳ್ಳಾಯಿತು. ಈಗ ಮತ್ತೆ ಶುರುವಾಗಿರುವ ಕದನದಲ್ಲಿ ರಮೇಶ್ ಜಾಗದಲ್ಲಿ ಸತೀಶ್ ನಿಂತಿದ್ದಾರೆ. ಡಿಕೆ ಶಿವಕುಮಾರ್ ವಿರುದ್ಧ ಗುಡುಗಿ ತನ್ನ ಸಹನೆಯನ್ನ ದೌರ್ಬಲ್ಯವಲ್ಲ, ನೇರವಾಗಿ ಎಚ್ಚರಿಕೆ ನೀಡಿದ್ದಾರೆ. ಇದಕ್ಕೆ ಶಿವಕುಮಾರ್ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ.